ಎಲ್ರಿಗೂ ನಮಸ್ಕಾರ. ನೀವು ಕೇಳ್ತಾ ಇರೋದು ರೇಡಿಯೋ ಶಿವಮೊಗ್ಗ 90.8 FM ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ. ಇದು ತಳಸ್ತರದ ವಚನಗಾರ್ತಿಯರ ಸತಿಪತಿ ಭಾವದ ಕಲ್ಪನೆ ಕುರಿತಾದ ಕಾರ್ಯಕ್ರಮ. ನಾನು ಪೂಜಾ ಮಡಿವಾಳ್. ನಾವಿವತ್ತು ತಳಸ್ತರದ ವಚನಗಾರ್ತಿಯರ ಸತಿಪತಿ ಭಾವದ ಕುರಿತಾಗಿ ಪರಿಚಯ ಮಾಡಿಕೊಳ್ಳೋಣ. ಸಾಮಾಜಿಕ ಜೀವನವನ್ನು ಪರಿಶೋಧಿಸಿ ಸಮಾನತೆಯ ತಳಹದಿಯ ಮೇಲೆ ಮಾನವೀಯ ಮೌಲ್ಯಗಳ ಸಮಾಜ ಸೌಧ ನಿರ್ಮಿಸುವುದು ಶರಣರ ಧೋರಣೆಯಾಗಿತ್ತು. ರೂಢಿಗತವಾಗಿದ್ದ ಜಾತಿ ಭೇದ, ವರ್ಗಭೇದ, ಲಿಂಗಭೇದ, ವೃತ್ತಿಭೇದಗಳಂತಹ ಜಾಡ್ಯಗಳನ್ನು ಪರಿಹರಿಸಿ ಕಾಯಕ ಮಹತ್ವವನ್ನು ನೆಲೆಗೊಳಿಸಿ ಸಮಾಜದಲ್ಲಿ ಮಾನವೀಯ ಏಕತೆಯನ್ನು ಸ್ಥಾಪಿಸಲು ಶರಣೆಯರು ಮುಂದಾದರು. ಸ್ತ್ರೀಯರಿಗೆ ಸಮಾನ ಅವಕಾಶ ಕಲ್ಪಿಸಿಕೊಡುವ ಸಂಕಲ್ಪ ಮಾಡಿದರು. ಕೂಟಕ್ಕೆ ಸತಿಪತಿ ಎಂಬ ನಾಮವಲ್ಲದೆ ಅರಿವಿಂಗೆ ಬೇರೊಂದೊಡಲುಂಟೆ. ಈ ವಚನದಲ್ಲಿ ಆಯ್ದಕ್ಕಿ ಲಕ್ಕಮ್ಮ ಸತಿಪತಿ ಭಾವದ ಮಹತ್ವವನ್ನು ಕುರಿತು ಹೇಳಿದ್ದಾರೆ. ಮೊಲೆ ಮೂಡಿ ಬಂದರೆ ಹೆಣ್ಣೆಂಬರು, ಮೀಸೆ ಕಾಸೆ ಬಂದರೆ ಗಂಡೆಂಬರು, ನಡುವೆ ಸುಳಿವ ಆತ್ಮ ಹೆಣ್ಣೂ ಅಲ್ಲ ಗಂಡೂ ಅಲ್ಲ ಎಂದು ಜೇಡರ ದಾಸಿಮಯ್ಯ, ಅಂಗದ ಮೇಲೆ ಲಿಂಗವಿದ್ದವರೆಲ್ಲರನ್ನು ಸಂಗಮನಾಥನೆಂಬೆ ಎಂದು ಬಸವಣ್ಣ, ಹೆಣ್ಣು ಮಾಯೆಯಲ್ಲ ಮನದ ಮುಂದಣ ಆಸೆಯೇ ಮಾಯೆ ಎಂದು ಅಲ್ಲಮಪ್ರಭು, ಹೆಣ್ಣು ರಾಕ್ಷಸಿಯಲ್ಲ ಹೆಣ್ಣು ಪ್ರತ್ಯಕ್ಷ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಎಂದು ಸಿದ್ದರಾಮ ಹೇಳಿದ್ದಾರೆ. ಹೀಗೆ ಶರಣರು ಸಾಮಾಜಿಕ ವ್ಯವಹಾರ, ಧಾರ್ಮಿಕ ಆಚರಣೆ, ಆಧ್ಯಾತ್ಮಿಕ ಸಾಧನೆಗಳಲ್ಲಿ ಸ್ತ್ರೀಗೆ ಸ್ವಾತಂತ್ರ್ಯ ಸಮಾನತೆಗಳನ್ನು ಕಲ್ಪಿಸಿಕೊಟ್ಟರು. ಆಯ್ದಕ್ಕಿ ಲಕ್ಕಮ್ಮನ ಈ ಮೇಲಿನ ವಚನವನ್ನು ಈ ರೀತಿಯಾಗಿ ವಿಶ್ಲೇಷಣೆಗೂ ಒಳಪಡಿಸಬಹುದು. ಇದು ಹಲವು ವಿಶ್ಲೇಷಣೆಯಲ್ಲಿ ಒಂದು. ಲೌಕಿಕ ಸುಖದ ಅನುಭವವನ್ನು ಮೀರಿ ಆಧ್ಯಾತ್ಮ ಅನುಭವದ ಮೂಲಕ ಸತಿಪತಿಗಳು ಸತಿಯಾಗಿ ಲಿಂಗವೆಂಬ ಪತಿಯನ್ನು ಒಲಿಸಿಕೊಳ್ಳುವ ಭಾವವಿದು. ಅಂದರೆ ಇಲ್ಲಿ ಹೆಣ್ಣು ಗಂಡು, ಮೇಲು ಕೀಳು, ಕನಿಷ್ಠ ಶ್ರೇಷ್ಠ ಭೇದ ಭಾವಗಳಿಲ್ಲ. ಅಂತಿಮವಾಗಿ ಸತಿಪತಿಗಳೆಂಬ ಭಾವ ಸಂಪೂರ್ಣ ನಾಶವಾಗಿ ಶರಣಸತಿ ಲಿಂಗಪತಿ ಎನ್ನುವ ಭಾವ ವಚನ ಧರ್ಮದಲ್ಲಿ ಒಡಮೂಡುತ್ತದೆ. ಗಂಡು ಹೆಣ್ಣು ಇಬ್ಬರೂ ಲಿಂಗಪತಿಯ ಸತಿಯರಾಗಿ ತೋರುತ್ತಾರೆ. ಶರಣೆಯರು ಸಂಸಾರಿಗಳಾಗಿ ಅನ್ಯೋನ್ಯ ದಾಂಪತ್ಯವನ್ನು ಅನುಭವಿಸಿ ಪತಿಗಳೊಂದಿಗೆ ಶಿವನಿಗೆ ಹಿತವಾದ ಭಕ್ತಿಯನ್ನು ಅರ್ಪಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಸಾಹಿತ್ಯ ರಚನೆ ಕೇವಲ ಪುರುಷರ ಹಕ್ಕು ಎಂಬ ಕಲ್ಪನೆಯನ್ನು ಸುಳ್ಳಾಗಿಸಿ ತಾನೂ ಕೂಡ ವಚನಗಳು ಬರೆದು ಆ ಮೂಲಕ ಸಾಹಿತ್ಯ ಸೃಷ್ಟಿ ಮಾಡಿ ತೋರಿಸಿಕೊಟ್ಟಳು. ವಚನ ಧರ್ಮದಲ್ಲಿ ಸ್ತ್ರೀಯರಿಗೆ ಎರಡು ರೀತಿಯ ಸ್ವತಂತ್ರ ನೀಡಲಾಗಿತ್ತು. ಕೈ ಹಿಡಿದ ಗಂಡನು ಭಕ್ತನಾಗಿದ್ದರೆ ಆಕೆಗೆ ಯಾವ ಯೋಚನೆ ಇಲ್ಲ ಎಂಬುದು ಒಂದು ನೆಲೆ. ಗಂಡ ಭಕ್ತನಲ್ಲದಿದ್ದರೆ ಭಕ್ತನಾಗಿಸುವ ಆಲೋಚನೆ ಮಾಡಬೇಕಿತ್ತು ಎಂಬುದು ಇನ್ನೊಂದು ನೆಲೆ.
ಇಂತಹ ಅಪೂರ್ವ ಸಂದರ್ಭಗಳು ವಚನಧರ್ಮದಲ್ಲಿ ತಲೆ ಎತ್ತಿದ ಕಾಲದಲ್ಲಿ ಶರಣೆಯರು ಭವಿಯನ್ನು ಭಕ್ತನನ್ನಾಗಿ ಮಾಡಲು ಪ್ರಯತ್ನ ಪಡಬೇಕಿತ್ತು. ಒಂದು ವೇಳೆ ಅವು ಸಾಧ್ಯವಾಗದಿದ್ದರೆ ಪತಿಯನ್ನು ಬಿಟ್ಟು ಆತ್ಮ ಸಾರ್ಥಕ್ಯವನ್ನು ಸಾಧಿಸಿಕೊಳ್ಳಬೇಕು. ಜೊತೆಗೆ ಸತಿಪತಿಯರ ಪಾಲಿಗೆ ಲಿಂಗದೇವನೇ ಪತಿ ಎಂದು ನಂಬಿ ಶರಣೆ ಸತಿಪತಿ ಎಂಬ ಭಾವಕ್ಕೆ ಬರುತ್ತಿದ್ದರು. ಸ್ತ್ರೀಯರು ವಿವಾಹವಾಗಿ ಅಥವಾ ವಿವಾಹವಾಗದೆಯೇ ಶರಣಸತಿ ಲಿಂಗಪತಿ ಭಾವದಿಂದ ಇರಬಹುದು. ಹೆಣ್ಣಾಗಿ ಹುಟ್ಟಿದ ಕಾರಣಕ್ಕೆ ಮದುವೆಯಾಗಬೇಕೆಂಬ ನಿಯಮವೇನಿಲ್ಲ. ಇಂತಹ ಸಂದರ್ಭದಲ್ಲಿ ಸಂಸಾರದಲ್ಲಿದ್ದುಕೊಂಡು ವಚನ ರಚಿಸಿರುವುದುಂಟು. ಸಂಸಾರಕ್ಕೆ ಒಳಗಾಗದೆ ವಚನ ರಚಿಸಿದವರೂ ಇದ್ದಾರೆ. ಈ ದಿಟ್ಟತನ ಕೆಲವು ವಚನಕಾರ್ತಿಯರ ಕೆಲ ವಚನಗಳಲ್ಲಿ ಸತಿಪತಿ ಭಾವವನ್ನು ಕಾಣಬಹುದು. ಗಂಡಿಗೆ ಲಿಂಗದೀಕ್ಷೆ ಮಾಡುವಂತೆ ಹೆಣ್ಣಿಗೂ ಲಿಂಗದೀಕ್ಷೆ ಮಾಡುವ ಮೂಲಕ ಲಿಂಗ ತಾರತಮ್ಯವನ್ನು ಒಡೆದರು. ಹೆಣ್ಣು ಕೂಡ ಆಲೋಚನೆ, ವಿದ್ಯೆ, ಅಭಿವ್ಯಕ್ತಿ ಮತ್ತು ಆತ್ಮ ಪರಮಾತ್ಮನ ಚಿಂತನೆ ಮಾಡಿದಳು. ಕೆಳವರ್ಗದ ಕಾಯಕಜೀವಿ ಸ್ತ್ರೀಯರು ಭಕ್ತಿಯ ಸಾಧಕಿಯಾದರು. ಕಾಯಕ ತತ್ವದ ಮೂಲಕ ಜಾತಿ ಲಿಂಗ ತಾರತಮ್ಯಗಳನ್ನು ಪ್ರಶ್ನಿಸಿದರು. ವೇಷಧಾರಿ ಭಕ್ತ ವಿರಕ್ತರನ್ನು, ಅನಾಚಾರಿಗಳನ್ನು ಕಟುವಾಗಿ ಟೀಕಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು.